ಟಾರ್ಚರು ಆಗಲಿ, ಆಗಲೇ ಹೇಳಿದಂತೆ ಎಸ್ ಡಿ ಎಂ ಸಿ ಸದಸ್ಯರ ಕಿರುಕುಳ ಆಗಲಿ, ಇದು ಜಾಸ್ತಿ ಆಗ್ತಿದೆ. ಆದ್ದರಿಂದ ಅದನ್ನು ತಪ್ಪಿಸ್ಬೇಕಂತಂದ್ರೆ ನಮ್ದು ಏನಿತ್ತು ಮೊದಲೇದು ಜಂಟಿ ಖಾತೆ, ಹೆಡ್ ಕುಕ್ಕರು ಮತ್ತು ಹೆಡ್ ಮಾಸ್ಟರ್ ಜಂಟಿ ಖಾತೆ ಏನಿತ್ತು ಅದನ್ನು ವಾಪಸ್ ನಮಗೆ ಹಿಂತಿರುಗಿ ಅದ ಅದೇ ಸೇಮ್ ಮಾಡಬೇಕು. ಎಸ್ ಡಿ ಎಂ ಸಿ ಜಂಟಿ ಖಾತೆಯನ್ನು ರದ್ದುಪಡಿಸಬೇಕು. ಮತ್ತೇನಿಲ್ಲ, ತತ್ತಿ ಏನು ಏನಿತ್ತು ವಾರದಲ್ಲಿ ಎರಡು ಬೇರೆ ಮಾತ್ರ ಸುಲಿಯೋದಾಗಿತ್ತು. ಆದರೆ ಈಗ ವಾರಕ್ಕೆ ವಾರದ ಆರು ದಿನನೂ ತತ್ತಿಯನ್ನು ಸುಲಿಬೇಕು. ಆದರೆ ಆ ಮಂಟು ತೊಂಬತ್ತೆಂಟು ಪರ್ಸೆಂಟ್ ಯಾವ ಯಾ ಅಡಿಗೆ ಸುಲಿತಂತ ಮೊಟ್ಟೆಯನ್ನು ಸುಲಿತಂತ ತಾಯಂದ್ರಿಗೆ ಅದು ಲಭಿಸ್ತಿಲ್ಲ. ಆದ್ದರಿಂದ ಈಗೇನು ಅರವತ್ತು ಅರವತ್ತು ಪೈಸೆಯನ್ನು ಸುಲಿತ ಮೂವತ್ತು ಪೈಸೆಯನ್ನು ಕಡಿಸಿ ಅರವತ್ತು ಪೈಸೆಯನ್ನು ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಬಿಸಿ ಊಟದ ಹೋರಾಟ ಏನಂದರೆ ಇಡೀ ರಾಜ್ಯಾದ್ಯಂತ ನಡೀತಕ್ಕಂಥ ಹೋರಾಟ ಇದು. ನನ್ನ ಹೆಸರು ಏವಲ್ಗಪ್ಪ ಅಂತೇಳಿ, ಎ I T ಸಿಯ ಜಿಲ್ಲಾಧ್ಯಕ್ಷ. ಪತ್ರಕರ್ತರಲ್ಲಿ ವಿನಂತಿ ಇಷ್ಟೇ, ನಮ್ಮ ಬಿಸಿ ಊಟ ತಯಾರಕರ ಬೇಡಿಕೆಗಳ ಬಗ್ಗೆ ಭಾಳ ಸ್ಪಂದಿಸ್ತಾ ಇರ್ತೀರಿ, ನಿಮಗೆ ಧನ್ಯವಾದ ಹೇಳುತ್ತಾ, ಇವತ್ತಿನ ಹೋರಾಟದ ಸ್ಥಿತಿ ಏನಿದೆ ಅಂದರೆ, ಈ ಗ್ಯಾರಂಟಿ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಬಂದಾಗ ಮಾನ್ಯ ಸಾ ಕಾರ್ಯದರ್ಶಿಗಳು, ದೇಶದ ರಾಜ್ಯ ಕಾರ್ಯದರ್ಶಿಗಳು ಪ್ರಿಯಾಂಕಾ ಗಾಂಧಿ ಅವರು ಒಂದು ಭರವಸೆ ಕೊಟ್ಟಿದ್ದರು. ಬಿಸಿ ಊಟ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೆ ಕನಿಷ್ಠ ಒಂದು ಆರು ಸಾವಿರ ರೂಪಾಯಿ ನಾವು ನಾವು ಸರ್ಕಾರ ಅಧಿಕಾರಕ್ಕೆ ಬಂದರೆ ಕೊಡು ಭರವಸೆ ಆಧಾರದ ಮೇಲೆ ನಾವು ಕೊಡ್ತೀವಿ ಅಂತ ಹೇಳಿದರು. ಅದಕ್ಕಾಗಿ ಇಡೀ ಈಗ ಎರಡು ವರ್ಷ ಎರಡೂವರೆ ವರ್ಷ ಆದರೂ ಕೂಡ ನಾವು ಮೂರ್ನಾಲ್ಕು ಬೇಡಿಕೆಗಳನ್ನು ಇಟ್ಟು ಬೆಳಗಾವಿ ಅಧಿವೇಶನದಲ್ಲಿ ಹೋಗಿ ಒಂದು ಮನವಿ ಪತ್ರ ಕೊಟ್ವಿ. ಮತ್ತು ಮಾನ್ಯ ಮ ಸಿದ್ದರಾಮಯ್ಯ ಅವರ ಬೆಂಗಳೂರಿಗೆ ಹೋಗಿ ಒಂದು ಮನವಿ ಪತ್ರ ಕೊಟ್ವಿ. ಆ ಜಿಲ್ಲೆಯಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರುಗಳು ಕೂಡ ಮನವಿ ಪತ್ರ ಕೊಟ್ಟು, ನಮ್ಮ ಬಿಸಿ ಊಟ ಕಾರ್ಯಕರ್ತರು ಭಾಳ ಕಡಿಮೆಯ ಗೌರವಧನದಲ್ಲಿ ಜೀವನ ಮಾಡ್ತಾರೆ, ಅವರಿಗೆ ಒಂದಿಷ್ಟು ಗೌರವಧನ ಕನಿಷ್ಠ ಒಬ್ಬರಿಗೆ ಹತ್ತು ಸಾವಿರ ರೂಪಾಯಿ ದರ ಮಾಡಿರಿ ಅಂತೇಳಿ ನಮ್ಮ ಬೇಡಿಕೆ. ಅದಕ್ಕಾಗಿ ಇವತ್ತಿನ ಏನು ಹೋರಾಟ ಇದೆ, ಇವತ್ತು ಆರನೇ ಗ್ಯಾರಂಟಿಯಾಗಿ ನೀವೇನು ಭರವಸೆ ಕೊಟ್ಟಿರೋದನ್ನು ಈಡೇರಿಸಬೇಕು ಬರ್ತಕ್ಕಂಥ ಬಜೆಟ್ಟಿನಲ್ಲಿ ಅಂತೇಳಿ ಇವತ್ತಿನ ಹೋರಾಟದ ರಾಜ್ಯಾದ್ಯಂತ ನಡೀತಾ ಇದೆ. ಅದಕ್ಕಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಮಾನ್ಯ ಮಧು ಬಂಗಾರಪ್ಪ ಅವರು ಕೂಡ ಇದನ್ನು ಆಲಿಸ್ಬೇಕು. ಯಾಕಂತಂದರೆ ಮೂರು ಮೂರು ಸಾವಿರದ ನಾನ್ನೂರು ಮೂರು ಸಾವಿರದ ಏಳ್ನೂರು ರೂಪಾಯಿಯಲ್ಲಿ ಜೀವನ ನಡೆಯೋದಿಲ್ಲ. ಅದಕ್ಕಾಗಿ ತಾವು ಮನ ಮನವೊಲಿಕೆ ಹೋಲಿಸ್ತಾ ಇದೆ ಹೋಲಿಸ್ತಾ ಇದ್ದೀವಿ ನಾವು. ಕಟ್ಟಿ ಬಂಗ ಇವ್ರು ಬಂಗಾರಪ್ಪ ಅವ್ರಿಗೆ ನಾವೇನು ಗೆರವು ಹಾಕಿಲ್ಲ ಅಥವಾ ಸರ್ಕಾರಕ್ಕೇನು ಧಿಕ್ಕಾರ ಹಾಕಿಲ್ಲ. ಮನವಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ಮಹಿಳೆಯರು ಭಾಳ ಎಷ್ಟು ಕಷ್ಟಪಡ್ತಾರಂದರೆ ಅಲ್ಲಿ ಸಿಲಿಂಡರ್ನಲ್ಲಿ ಬ್ಲಾಸ್ಟ್ ಆದಂಥವ್ರು, ಗಾಯಗೊಂಡಂಥವ್ರು, ಆಮೇಲೆ ಇಡಿಗಂಟಿಲ್ಲ. ಅದಕ್ಕಾಗಿ ಇದನ್ನು ಮಧ್ಯಸ್ಥಿಕೆ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಅವರಿಗೆ ಗೌರವಧನ ಹೆಚ್ಚಿಸ್ಬೇಕಂತ ಜೊತೆ ತಮ್ಮ ಮುಖಾಂತರ ಇಡೀ ರಾಜ್ಯದ ಜನರು ಕೂಡ ಈಗ ಬಿಸಿ ಊಟ ತಯಾರು ಮಾಡ್ತಕ್ಕಂಥ ಅಕ್ಕ ತಂಗಿಯರು ಎಷ್ಟೋ ಮಂದಿ ಕಣ್ಣು ಕಳ್ಕೊಂಡಿದ್ದಾರೆ, ಕಾಲು ಕಳ್ಕೊಂಡಿದ್ದಾರೆ, ಅವ್ರಿಗೇನೇ ಪರಿಹಾರ ಇಲ್ಲ. ಅದಕ್ಕೆ ಸರ್ಕಾರನೇ ಮಧ್ಯಸ್ಥಿಕೆ ವಹಿಸಿ ಈಗ ಒಂದು ಎರಡೇ ದಿನ ಸತ್ ತತ್ತಿ ಸುಲಿತಕ್ಕಂಥ ಕಾರ್ಯಕ್ರಮ ಇತ್ತು, ಇಡೀ ಆರು ದಿನ ಆಗಿದೆ. ಆದರೂ ಕೂಡ ಅವ್ರಿಗೇನೋ ಗೌರವಧನ ಜಾಸ್ತಿ ಮಾಡಿಲ್ಲ, ಆದರೆ ಸುಲಿಯೋಕೆ ಇದನ್ನು ಜಾಸ್ತಿ ಮಾಡಿಲ್ಲ. ಅದಕ್ಕೆ ಜಾಸ್ತಿ ಮಾಡ್ಬೇಕು, ಒಂದು ಅರವತ್ತು ಪೈಸೆ ಮಾಡ್ಬೇಕಂತೇಳಿ ನಾವು ಕೇಳ್ಕೊಂಡು.
ಕರ್ನಾಟಕ ರಾಜ್ಯದಲ್ಲಿ ನಡೆ ನಡೆದ ಸಾರ್ವತ್ರಿಕ ವಿಧಾನಸೌಧ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬಿಸಿಯೂಟ ತಯಾರಕರಿಗೆ ಈಗ ಇರುವ ವೇತನ ಬದಲಾಗಿ ಮಾಸಿಕ ಆರು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಲಾಗುವುದು ಮತ್ತು ಇದನ್ನು ಆರನೇ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡುತ್ತಿದ್ದೇವೆ ಎಂದು ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ಚುನಾವಣೆ ಪ್ರಚಾರ ಸಮಯದಲ್ಲಿ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಹಾಲಿ ಸಂಸತ್ ಸದಸ್ಯರಾಗಿರುವ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಭರವಸೆ ನೀಡಿದ್ದರು. ಪ್ರಿಯಾಂಕಾ ಗಾಂಧಿಯವರು ನೀಡಿದ ಭರವಸೆಯಂತೆ ಬಿಸಿಯೂಟ ತಯಾರಕರಿಗೆ ವೇತನ ಮಾಸಿಕ ಆರು ಸಾವಿರ ರೂಪಾಯಿಗೆ ಏರಿಸಿ ಜಾರಿಗೊಳಿಸಬೇಕು. ಇಡಿಗಂಟು ಹಣ ಜಾರಿಗಾಗಿ ಅರವತ್ತು ವರ್ಷ ವಯಸ್ಸಾಗಿ ನಿವೃತ್ತರಾದ ಬಿಸಿಯೂಟ ತಯಾರಕರಿಗೆ ಈಗಾಗಲೇ ಇಲಾಖೆಯ ಘೋಷಣೆ ಮಾಡಿರುವಂತೆ ಮೂವತ್ತು ಸಾವಿರ ರೂಪಾಯಿ ಹಾಗೂ ನಲವತ್ತು ಸಾವಿರ ರೂಪಾಯಿಗಳನ್ನು ಘೋಷಣೆ ಮಾಡಿರುವುದನ್ನು ಬದಲಾಯಿಸಿ ಇಡಿಗಂಟು ಹಣವನ್ನು ಕನಿಷ್ಠ ಎರಡು ಲಕ್ಷ ರೂಪಾಯಿಗಳಿಗೆ. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದ ಕಾರಣಕ್ಕೆ ಅಥವಾ ಅನಾರೋಗ್ಯ ಕಾರಣದಿಂದ ಬಿಡುಗಡೆಗೊಳಿಸುವ ಬಿಸಿಯೂಟ ತಯಾರಕರಿಗೂ ಒಂದು ಜ ಒಂದು ಬಾರಿ ಇಡಿಗಂಟು ಹಣವನ್ನು ಕೊಡಬೇಕು. ಮರಣ ಪರಿಹಾರ ಯೋಜನೆಯಲ್ಲಿ ಆರಂಭವಾದಾಗಿನಿಂದ ರಾಜ್ಯದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಜನ ಬಿಸಿಯೂಟ ಶಾಲೆಗೆ ಕುಕ್ಕರ್ ಸ್ಫೋಟಗೊಳ್ಳುವುದು ಸೇರಿದಂತೆ ವಿವಿಧ ವಿವಿಧ ರೀತಿಯ ಅವಘಡಗಳಾಗಿ ಮೃತ ಹೊಂದಿರುತ್ತಾರೆ. ಇಂತಹ ಕುಟುಂಬದವರಿಗೆ ಇದುವರೆಗೂ ಯಾವುದೇ ರೀತಿಯ ಪರಿಹಾರ ಜಾರಿಯಾಗಿರುವುದಿಲ್ಲ. ಆದ್ದರಿಂದ ಕೂಡಲೇ ಬಿಸಿಯೂಟ ತಯಾರಕರಿಗೆ ಮರಣ ಪರಿಹಾರವಾಗಿ ಹತ್ತು ಲಕ್ಷ ರೂಪಾಯಿ ಜಾರಿಗೊಳಿಸಬೇಕು. ಆಸ್ಪತ್ರೆ ಚಿಕಿತ್ಸೆ ವೆಚ್ಚ. ಶಾಲೆಯಲ್ಲಿ ಅಡುಗೆ ತಯಾರಿಸುವ ಸಂದರ್ಭದಲ್ಲಿ ಕುಕ್ಕರ್ ಸ್ಫೋಟ ಮತ್ತು ಯಾವುದೇ ರೀತಿಯ ಅಪಘಾತಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವುದಕ್ಕೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿವರೆಗೂ ಚಿಕಿತ್ಸೆಗಾಗಿ ಆಸ್ಪತ್ರೆ ವೆಚ್ಚ ಜಾರಿಗೊಳಿಸಬೇಕು. ಈ ಮೊದಲು ಇದ್ದಂತೆ ಬ್ಯಾಂಕ್ ಜಂಟಿ ಖಾತೆ ಮುಂದುವರಿಸಿ. ಮುಖ್ಯ ಅಡಿಗೆಯವರು ಮತ್ತು ಮುಖ್ಯೋಪಾಧ್ಯಾಯರು ಬ್ಯಾಂಕ್ ಜಂಟಿ ಖಾತೆಯನ್ನು ಇಲಾಖೆಗೆ ಏಕಪಕ್ಷವಾಗಿ ತೀರ್ಮಾನ ಕೈಗೊಂಡು ರದ್ದುಗೊಳಿಸಿ ಮುಖ್ಯ ಉಪಾಧ್ಯಾಯರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರ ಬ್ಯಾಂಕ್ ಜಂಟಿ ಖಾತೆ ತೆರೆಯಲು ಆದೇಶಿಸಿರುವುದನ್ನು ಕೂಡಲೇ ರದ್ದುಗೊಳಿಸಿ ಮೊದಲಿನಂತೆ ಮುಂದುವರಿಸಬೇಕು. ಗ್ರಾಚ್ಯುಯಿಟಿ ಉಪಧನ ಜಾರಿಗೊಳಿಸಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರ ಎಪ್ಪತ್ತೆರಡರಲ್ಲಿ ಕಾರ್ಮಿಕ ಕಾಯ್ದೆಯಂತೆ ನಿವೃತ್ತಿ ಹೊಂದಿರುವ ಎಲ್ಲ ಬಿಸಿಯೂಟ ತಯಾರಕರಿಗೂ ಗ್ರಾಜ್ಯುಯೇಟ್ ಉಪಧನ ಜಾರಿಗೊಳಿಸಬೇಕು. ಮೊಟ್ಟೆ ಸುಲಿಯುವ ಭತ್ಯೆ ಹೆಚ್ಚಿಸಿ.
ಈ ಮೊದಲು ಈ ಮೊದಲು ಶಾಲೆಯಲ್ಲಿ ವಾರಕ್ಕೆ ಎರಡು ದಿನ ಮೊಟ್ಟೆ ಕೊಡುವುದಾದಿತ್ತು. ಆದರೆ ಈಗ ವಾರಕ್ಕೆ ಆರು ದಿನ ಮೊಟ್ಟೆ ಕೊಡುವುದರಿಂದ ಮೊಟ್ಟೆ ಸುಲಿಯುವ ಭತ್ಯೆಯನ್ನು ಪ್ರತಿ ಮೊಟ್ಟೆಗೆ ಅರವತ್ತು ಪೈಸೆಗೆ ಹೆಚ್ಚಿಸಬೇಕು ಮತ್ತು ಮೊಟ್ಟೆ ಸುಲಿದ ಭತ್ಯೆಯ ವೆಚ್ಚವನ್ನು ಆಯಾ ಶಾಲೆಯ ಮುಖ್ಯ ಅಡಿಗೆಯವರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಪಾವತಿಸಬೇಕು. ನಂತರ ಆ ಶಾಲೆಯಲ್ಲಿರುವ ಎಲ್ಲ ಅಡಿಗೆಯವರು ಮೊಟ್ಟೆ ಸುಲಿದ ಭತ್ಯೆ ವೆಚ್ಚವನ್ನು ಸಮ ಸಮಾನಾಗಿ ತೆಗೆದುಕೊಳ್ಳುತ್ತಾರೆ. ಇದುವರೆಗೂ ಮೊಟ್ಟೆ ಸುಲಿದ ಹಣವನ್ನು ರಾಜ್ಯದಲ್ಲಿ ತೊಂಬತ್ತು ಪರ್ಸೆಂಟ್ ಶಾಲೆಗಳಲ್ಲಿ ಅಡಿಗೆಯವರಿಗೆ ಕೊಟ್ಟಿರುವುದಿಲ್ಲ. ಐದನೇ ತಾರೀಕು ವೇತನ ಪಾವತಿಸಲು ಕ್ರಮ ಕೈಗೊಳ್ಳಿ ಕೈಗೊಳ್ಳಿ ಬಿಸಿಯೂಟ ತಯಾರಕರಿಗೆ ಪ್ರಧಾ ಪ್ರತಿ ತಿಂಗಳು ಐದನೇ ತಾರೀಕಿಗೆ ವೇತನ ಪಾವತಿಸುವಂತೆ ನಿಯಮ ಇದ್ದರೂ ಮೂರು ನಾಲ್ಕು ತಿಂಗಳಿಗೊಮ್ಮೆ ವೇತನ ಕೊಡುವುದರಿಂದ ಬಿಸಿಯೂಟ ತಯಾರಕರಿಗೆ ಜೀವನ ನಡೆಸುವುದು ಕಷ್ಟವಾಗಿರುತ್ತದೆ. ಇದರಿಂದ ಆದ್ದರಿಂದ ಪ್ರತಿ ತಿಂಗಳು ಐದನೇ ತಾರೀಕಿಗೆ ವೇತನ ಪಾವತಿಸಲು ಕ್ರಮ ಕೈಗೊಳ್ಳಬೇಕು. ವಿನಾಕಾರಣ ಕಿರುಕುಳ ಸಲ್ಲಿಸಿ ರಾಜ್ಯದಲ್ಲಿ ಕೆಲವು ಶಾಲೆಗಳಲ್ಲಿ ಬಿಸಿಯೂಟ ತಯಾರಕರಿಗೆ ವಿನಾಕಾರಣ ಕಿರುಕುಳ ನೀಡಲಾಗುತ್ತಿದ್ದು, ಕಾರಣ ಇಲ್ಲದೆ ಕೆಲಸದಿಂದ ಬಿಡುಗಡೆ ಬಿಡುಗಡೆಗೊಳಿಸಿ ಸದರಿ ಜಾಗಕ್ಕೆ ಬೇರೊಬ್ಬರನ್ನು ನೇಮಿಸಿಕೊಳ್ಳ ಹದಿನೈದು ವರ್ಷ ಶಾಲೆ ಅಡುಗೆ ಮಾಡಿದ ಬಿಸಿ ತುಂಬಾ ಅನ್ಯಾಯವಾಗುತ್ತಿದ್ದು, ಶಾಲೆಗಳಲ್ಲಿ ಅಡುಗೆಯವರು ತಮ್ಮ ಕಾರ್ಯ ಕರ್ತವ್ಯದಲ್ಲಿ ತಪ್ಪು ಎಸ ಎಸಗಿದರೆ ಅಂತಹವರಿಗೆ ನೋಟಿಸ್ ಮೂಲಕ ನೋಟಿಸ್ ನೀಡುವ ಮೂಲಕ ವಿವರಣೆ ಪಡೆದು ನಿಯಮ ನಿಯಮಾನುಸಾರ ಕ್ರಮ ಕೈಗೊಳ್ಳಬೇಕು ಹೊರತು ಏಕಪಕ್ಷೀಯವಾಗಿ ತೀರ್ಮಾನಿಸಿ ಅಡುಗೆಯವರನ್ನು ಕೆಲಸದಿಂದ ಬಿಡಿಸಿ ಅವರಿಗೆ ಅನ್ಯಾಯ ಮಾಡಬಾರದು. ಬರಗಾಲ ಕಾರ್ಯಕ್ರಮ ವೇತನ ಪಾವತಿ ಆಗಿರುವುದಿಲ್ಲ. ಇಪ್ಪತ್ನಾಲ್ಕು ಏಪ್ರಿಲಲ್ಲಿ ಮತ್ತು ಮೇ ತಿಂಗಳಲ್ಲಿ ಬರಗಾಲದಲ್ಲಿ ಕಾರ್ಯಕ್ರಮದ ಭಾಗವಾಗಿ ಶಾಲೆಗಳಲ್ಲಿ ಅಡುಗೆ ತಯಾರಿಸಿದ ಅಡುಗೆಯವರಿಗೆ ಇದುವರೆಗೂ ವೇತನ ಪಾವತಿ ಮಾಡಿರುವುದಿಲ್ಲ. ಇದನ್ನು ಕೇಳಿದರೆ ಇಲಾಖೆಯವರು ತ ಕೇಂದ್ರ ಸರ್ಕಾರದಿಂದ ಹಣ ಬಂದಿರುವುದಿಲ್ಲ ಎಂದು ಸಬಾಬು ಹೇಳುತ್ತಿದ್ದಾರೆ. ಶಾಲೆಗಳಲ್ಲಿ ಬರಗಾಲ ಕಾರ್ಯಕ್ರಮದ ಅಡುಗೆ ತಯಾರಿಸಲು ಕೇಳಿದ್ದು ರಾಜ್ಯ ಸರ್ಕಾರ. ಆದ್ದರಿಂದ ರಾಜ್ಯ ಸರ್ಕಾರ ಇದರ ಸದರಿ ವೇತನವನ್ನು ಕೂಡಲೇ ಭರಿಸಬೇಕು. ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರವನ್ನು ತೋರಿಸಿ ತೋರಿಸದೆ ಬಾಕಿ ಇರುವ ಎರಡು ತಿಂಗಳ ವೇತನ ವೇತನ ವೇತನವನ್ನು ಕೂಡಲೇ ರಾಜ್ಯಾದ್ಯಂತ ಬರಗಾಲದಲ್ಲಿ ಅಡುಗೆ ತಯಾರಿಸಿದ ಬಿಸಿಯೂಟ ತಯಾರ ಬಿಸಿಯೂಟ ತಯಾರಕರಿಗೆ ಪಾವತಿ ಮಾಡಬೇಕು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ರಾಜ್ಯ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಒಕ್ಕೂಟದಿಂದ ಕೊಟ್ಟಂಥ ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಮಧು ಬಂಗಾರಪ್ಪ ಅವರಿಗೆ ಕಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.